ಮಹಾಭಾರತದ ಕಥಾಪ್ರಪಂಚಕ್ಕೆ ಸ್ವಾಗತ. ಅಂಬೆಯು ಹಸ್ತಿನಾಪುರಕ್ಕೆ ಮರುಪ್ರವೇಶ. ಶಲ್ಯನ ವರ್ತನೆಯಿಂದ ಅಂಬೆಗೆ ಬಹಳ ಕೋಪ ಬಂದಿತು, ಜೊತೆಗೆ ಅವಮಾನವೂ ಆಯಿತು. ಆ ಅವಮಾನಗಳನ್ನು ಸಹಿಸಿಕೊಂಡು ಮತ್ತೆ ಹಸ್ತಿನಾಪುರಕ್ಕೆ ಬಂದಳು. ಅಂಬೆಯು ಹಿಂತಿರುಗಿ ಬಂದದ್ದನ್ನು ನೋಡಿ ಭೀಷ್ಮನಿಗೆ ಆಶ್ಚರ್ಯವಾಯಿತು. ಅವನು ಹೇಳಿದ, ನಿನ್ನ ಮುಖದಲ್ಲಿ ದುರಂತದ ಛಾಯೆ ಇದೆ. ನಿನ್ನ ಪ್ರೇಮಿ ನಿನ್ನನ್ನು ತಿರಸ್ಕರಿಸಿದ್ದಾನೆಂದು ಭಾವಿಸುವೆ. ನಾನು ಅಂದೇ ಅರ್ಥ ಮಾಡಿಕೊಂಡೆ ಅವನ ಪ್ರೀತಿ ಸುಳ್ಳೆಂದು. ನಿಜವಾದ ಪ್ರೇಮಕ್ಕೆ ಧೈರ್ಯವಿರುತ್ತದೆ. ನಾನು ಅಂದು ಸ್ವಯಂವರ ಮಂಟಪದಲ್ಲಿ ನಿನ್ನ ಕೈ ಹಿಡಿದು ರಥ ಹತ್ತಿಸಿದಾಗಲೇ ಅವನು ತನ್ನ ಪ್ರೀತಿಯನ್ನು ಸಂರಕ್ಷಣೆಗೆ ಮಾಡಲು ಮುಂದಾಗಬೇಕಿತ್ತು. ಹೇಡಿಗಳು ಪ್ರೀತಿಸುವುದಾದರೂ ಹೇತಕ್ಕೋ? ನಿನ್ನ ಪ್ರೀತಿ ನಿಜವಾದದ್ದು. ನೀನು ಅದನ್ನು ಲೋಕಕ್ಕೆ ತಿಳಿಸಿ ನಿನ್ನ ಧೀರತನವನ್ನು ತೋರಿಸಿದೆ. ನಾನು ಆ ನಿಷ್ಕೃಷ್ಟ ಹೇಡಿಗೆ ಪಾಠ ಕಲಿಸುತ್ತೇನೆ. ಅಂಬಾ, ನನ್ನ ಜೊತೆ ಅಲ್ಲಿಗೆ ಬಾ, ಹೋಗೋಣ ಎಂದ. ಕೋಪಗೊಂಡ ಭೀಷ್ಮನು ಬಿಲ್ಲು ಬಾಣಗಳನ್ನು ಎತ್ತಿಕೊಂಡ. ಅವನ ಕಣ್ಣುಗಳು ಕಿಡಿಗಳನ್ನು ಕಾರುತ್ತಿದ್ದವು. ರಾಜಕುಮಾರ, ಬೇಡ. ನಾನೊಬ್ಬ ಹೆಣ್ಣು. ನಾನು ಹೇಡಿ ಪ್ರೇಮಿಯ ಬಳಿ ವಾಪಸ್ಸು ಹೋಗಲಾರೆ. ನಾನು ದುಪ್ಪಟ್ಟು ಅವಮಾನವನ್ನು ಸಹಿಸಲಾರೆ. ಅವನ ತಿರಸ್ಕಾರದಿಂದ ಈಗ ಆಗಿರುವ ಅವಮಾನವೇ ನನಗೆ ಜೀವನ ಪರ್ಯಂತ ಸಾಕು. ನಾನೀಗ ನಿನ್ನ ಅಧೀನದಲ್ಲಿದ್ದೇನೆ. ನನ್ನ ಕೊನೆಯ ಆಸೆ ನೀನೇ. ಸ್ವಯಂವರ ಮಂಟಪದಲ್ಲಿ ನೀನು ನನ್ನ ಕೈಯನ್ನು ಹಿಡಿದೆ. ಆದ್ದರಿಂದ ಅದನ್ನು ವಿವಾಹದ ಮೂಲಕ ಶಾಸ್ತ್ರೋಕ್ತ ಸಂಬಂಧವನ್ನಾಗಿ ಮಾಡು. ಒಬ್ಬ ಪುರುಷನಾಗಿ ನೀನು ನಿನ್ನ ನೈತಿಕ ಹೊಣೆಗಾರಿಕೆಯೂ ಆಗಿದೆ. ಅಂಬೆಯು ವಿನಂತಿ ಮಾಡಿದಳು. ಅಂಬಾ, ನಾನು ಸ್ವಯಂವರ ಮಂಟಪದಲ್ಲಿ ನಿನ್ನ ಕೈ ಹಿಡಿದದ್ದು ಬೇರೆಯೇ ಹಿನ್ನೆಲೆಯಲ್ಲಿ. ಅದರಲ್ಲಿ ಗಂಡು ಹೆಣ್ಣು ಸಂಬಂಧದ ಛಾಯೆ ಇರಲಿಲ್ಲ. ಉದ್ದೇಶಪೂರ್ವಕವಲ್ಲದ ಯಾವುದೇ ಕರ್ತವ್ಯವೂ ಕ್ರಮಬದ್ಧವಾದ ಕೃತ್ಯವೆಂದು ಅನಿಸಿಕೊಳ್ಳದು, ಶಾಸ್ತ್ರೋಕ್ತವೂ ಆಗಲಾರದು. ಅಷ್ಟೇ ಅಲ್ಲದೆ ನಾನು ಜೀವನ ಪರ್ಯಂತ ಅವಿವಾಹಿತನಾಗಿದ್ದು ಬ್ರಹ್ಮಚಾರಿಯಾಗಿರುತ್ತೇನೆ ಎಂಬುದು ಪ್ರಪಂಚಕ್ಕೇ ಗೊತ್ತಿದೆ. ನಾನು ಪತ್ನಿಯನ್ನಾಗಲಿ ಉಪಪತ್ನಿಯನ್ನಾಗಲಿ ಹೊಂದಲಾರೆ. ನಾನು ನಿನ್ನನ್ನು ಮದುವೆಯಾಗುವ ಪ್ರಶ್ನೆಯೇ ಇಲ್ಲ. ಆದ್ದರಿಂದ ಅಂಬಾ, ನೀನು ಇನ್ನು ಹೋಗಬೇಕಾದ ತಾಣ ನಿನ್ನ ತಂದೆಯ ಮನೆಗೆ. ಅಲ್ಲಿಗೆ ಹೋಗು, ಅದಕ್ಕೆ ಬೇಕಾದ ವ್ಯವಸ್ಥೆಗಳನ್ನು ಮಾಡುತ್ತೇನೆ ಎಂದು ಭೀಷ್ಮ ಹೇಳಿದ. ಅಂಬೆಗೆ ಕೋಪ ಉಕ್ಕಿ ಬಂತು. ನನಗೆ ಇನ್ನು ಸಾವೇ ಗತಿ. ಸ್ವಯಂವರದಲ್ಲಿ ನೀನು ಎಲ್ಲರ ಮುಂದೆ ನನ್ನ ಕೈ ಹಿಡಿದುದರಿಂದ ನನ್ನ ಪ್ರಿಯಕರ ನನ್ನನ್ನು ತಿರಸ್ಕರಿಸಿದ. ನೀನೀಗ ಮದುವೆಯಾಗಲಾರೆನೆಂಬ ಶಪಥದ ನೆಪದಲ್ಲಿ ನನ್ನನ್ನು ತಿರಸ್ಕರಿಸಿದರೆ ನಾನು ಅಪಹರಣಕ್ಕೆ ಒಳಗಾದ ಕನ್ಯೆಯಾಗಿರುವುದರಿಂದ ನನ್ನನ್ನು ನನ್ನ ತಂದೆಯೂ ಸ್ವೀಕರಿಸಲಾರ. ಈಗ ನನಗೆ ಸಮಾಜದೊಳಗೆ ಎಲ್ಲಿಯೂ ಸ್ಥಾನವಿಲ್ಲ, ಬಡಬಡಿಸಿದಳು ಅಂಬೆ. ಇಲ್ಲ ಅಂಬಾ, ಅಷ್ಟು ನಿರಾಶಾವಾದಿಯಾಗಬೇಡ. ಜೀವನದ ಬಗ್ಗೆ ಜಿಗುಪ್ಸೆ ಸರಿಯಲ್ಲ. ತಮ್ಮದೇ ರಕ್ತದ ಭಾಗವಾಗಿರುವ ಮಕ್ಕಳನ್ನು ಯಾವ ತಂದೆ ತಾಯಿಯೂ ಯಾವುದೇ ಕಾರಣಕ್ಕೂ ತಿರಸ್ಕರಿಸಲಾರರು. ಇದನ್ನು ಆಲಿಸಿದ ಅಂಬೆಯೊಳಗಿನ ಹತಾಶೆ ಎಂಬ ಅಗ್ನಿಕುಂಡ ಸ್ಫೋಟಿಸಿದಂತಾಯಿತು. ಅವಳ ಕಣ್ಣುಗಳು ಬೆಂಕಿಯನ್ನು ಉಗುಳುವಂತೆ ಕಾಣಿಸಿದವು. ಮೂಗಿನ ಹೊಳ್ಳೆಯಿಂದ ಬಿಸಿಯುಸಿರು ಚಿಮ್ಮಿತು. ಅವಳು ಹೀಗೆ ಹೇಳಿದಳು, ಭೀಷ್ಮ, ನೀನು ನನ್ನನ್ನು ಮತ್ತೆ ಪೋಷಕರ ಬಳಿ ಹೋಗು ಅನ್ನುತ್ತಿದ್ದೀಯಾ? ನಿನ್ನಿಂದಾದ ನನಗೆ ಈ ದುರ್ಗತಿ ಬಂದಿದೆ. ಕೇಳು, ನಿನ್ನ ಮೇಲೆ ಪ್ರತೀಕಾರ ತೆಗೆದುಕೊಳ್ಳುವವರೆಗೂ ನಾನು ವಿರಮಿಸಲಾರೆ. ಅಂಬ ಅಲ್ಲಿಂದ ದುರದುರನೆ ನಡೆದು ಭೀಷ್ಮನ ಗುರು ಆಚಾರ್ಯ ಪರಶುರಾಮ ಅಲ್ಲೇ ಪಕ್ಕದ ನದಿ ದಂಡೆಯಲ್ಲಿ ಆಶ್ರಮ ಮಾಡಿಕೊಂಡಿದ್ದ. ಅಂಬೆ ಅಲ್ಲಿಗೆ ಹೋದಳು. ನಡೆದ ಕಥೆಯನ್ನೆಲ್ಲ ಆತನಲ್ಲಿ ನಿವೇದಿಸಿದಳು. ಇಂತಹ ಸ್ಥಿತಿಯಲ್ಲಿ ಅಸಹಾಯಕಳಾದ ನಾನು ಏನು ಮಾಡಲಿ ಎಂದು ಕೇಳಿದಳು. ನಿನ್ನ ಶಿಷ್ಯನನ್ನು ಕರೆಸಿ ಬುದ್ಧಿ ಹೇಳು, ನನ್ನನ್ನು ಮದುವೆಯಾಗುವಂತೆ ತಾಕೀತು ಮಾಡು ಎಂದಳು. ಅಂಬೆಗೆ ಅನ್ಯಾಯವಾಗಿದೆ ಎಂದು ಪರಶುರಾಮನಿಗೆ ಅನಿಸಿತು. ಅವನು ಭೀಷ್ಮನನ್ನು ಕರೆಸಿದ. ಮಗ, ನೀನು ಕೈಗೊಂಡ ಪ್ರತಿಜ್ಞೆಗೆ ಒಂದು ಉದ್ದೇಶವಿತ್ತು. ಅದು ಈಗ ಬಹುತೇಕ ಈಡೇರಿದೆ. ಒಂದು ಪ್ರತಿಜ್ಞೆಯು ಸಂಕೋಲೆಯು ನಿನ್ನ ಜೀವಮಾನವಿಡೀ ಬಂಧಿಸಲಾರದು. ಬದಲಾಗಿ ನೀನು ಒಬ್ಬ ಅಮಾಯಕ ಹೆಣ್ಣು ಮಗಳ ಬದುಕನ್ನು ಮಾನವನ್ನು ಕಾಪಾಡಬೇಕಾದ ಗುರುತನ್ನು ಜವಾಬ್ದಾರಿಯನ್ನು ಹೊಂದಿದ್ದೀಯ. ಅದು ನಿನ್ನ ಕರ್ತವ್ಯವಾಗಿದೆ ಕೂಡ. ಅವಳನ್ನು ಮದುವೆಯಾಗಿ ನಿನ್ನ ನೈತಿಕ ಜವಾಬ್ದಾರಿಯನ್ನು ಪೂರೈಸು ಎಂದು ಪರಶುರಾಮ ಹೇಳಿದ. ಪರಶುರಾಮನ ಕಥೆಯು ಮುಂದಿನ ಪ್ರಸಂಗದಲ್ಲಿ ಮುಂದುವರಿಯುವುದು. ಈ ಕಥೆಯು ನಿಮಗೆ ಇಷ್ಟವಾಗಿದ್ದರೆ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ ಹಾಗೂ ಶೇರ್ ಮಾಡಿ. ಧನ್ಯವಾದಗಳು.